ಆನಂದ ನಂಬೂದರಿ ಸ್ವಾಮಿಗಳು ಮತ್ತು ಅವರ ಸಹೋದರರು ಮತ್ತು ಅವರ ತಂಡದೊಂದಿಗೆ ಆಗಮಿಸಿ.
ನನಗೆ ಮಾತಾಡೋಕ್ಕೆ ದಯವಿಟ್ಟು ಆಗ್ತಾ ಇಲ್ಲ.
ಸ್ವಾಮಿಯೇ ಶರಣಮಯ್ಯಪ್ಪ. ನನ್ನ ಹೆಸರು ಜಗದೀಶ್ ಅಂತ. ತತ್ವಮಸಿ ಭಕ್ತ ಮಂಡಳಿ ಅನ್ನೋದು ನಮ್ಮದು ಇದೆ. ಅಯ್ಯಪ್ಪ ಸ್ವಾಮಿ ಭಕ್ತರು ನಾವು. ನಾವು ಒಂದು 10 ವರ್ಷದಿಂದ ನಮ್ಮ ಕನಸು ವೀರಮಣಿ ರಾಜು ಅವ್ರನ್ನ ಕರೆಸಿ ನಮ್ಮ ತುಮಕೂರಲ್ಲಿ ಭಜನೆ ಮಾಡಿಸ್ಬೇಕು ಅನ್ನೋದು ನಮ್ಮ ಕನಸು. ಹಾಗೆ ಈ ಸಲ ವೀರಮಣಿ ರಾಜು ಸ್ವಾಮಿಗಳನ್ನ ಕರೆಸಿ ಭಜನೆ ಮಾಡಿಸ್ತಾ ಇದ್ದೀವಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ನಿಮ್ಗೆಲ್ಲರೂ ಕಾಣಿಸ್ತಾ ಇದೆ ವೀರಮಣಿ ರಾಜುಗಳನ್ನ. ಹಾಗೂ ನಮ್ಮ ಶಬರಿಮಲೆ ಅರ್ಚಕರಾದಂಥ ಆನಂದ್ ನಂಬೂದರಿ ಅವರು ನಮ್ಮ ಈ ಪಡಿ ಪೂಜೆ ಹಾಗೂ ಪಡಿ ಪೂಜೆನ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. ಅವ್ರನ್ನ ನಮ್ಮ ಇದೇ ಮೊದಲ ಬಾರಿಗೆ ತುಮಕೂರಲ್ಲಿ ವೀರಮಣಿ ರಾಜು ಅವ್ರ ಜೊತೆಗೆ ಆನಂದ ಶಬರಿಮಲೆ ಅರ್ಚಕರಾದಂಥ ಆನಂದ್ ನಂಬೂರಿ ಅವರು ಬಂದು ಇಲ್ಲಿ ಪೂಜಾ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಇದೇ ತುಮಕೂರಲ್ಲಿ ಮೊದಲನೇ ಬಾರಿಗೆ. ಹಾಗೂ ನೋಡಿ, ಇಲ್ಲಿ ನಮ್ಮ ಈ ಅಯ್ಯಪ್ಪನ ಮಂಟಪ ಅದ್ದೂರಿಯಾಗಿ ನಮ್ಮ ತಂಡದ ವತಿಯಿಂದ ಏರ್ಪಡಿಸಲಾಗಿದೆ. ಎಲ್ಲ ನಮ್ಮ ತತ್ವಮಸಿ ಭಕ್ತ ಮಂಡಳಿಯವರ ಸಹಕಾರ ಹಾಗೂ ನಮ್ಮ ಎಲ್ಲ ಅಯ್ಯಪ್ಪ ಭಕ್ತರ ಸಹಕಾರ. ಇಲ್ಲಿ ನಮ್ಮ ಅಣ್ಣ ಸ್ವಾಮಿಗಳು, ಶ್ರೀನಿವಾಸ ಸ್ವಾಮಿಗಳು ಅಂತ ಇದ್ದಾರೆ. ಅವರು ಒಂದೆರಡು ಮಾತಾಡ್ತಾರೆ, ಮಾತಾಡಿ ಸ್ವಾಮಿ.
ಸ್ವಾಮಿಯೇ ಶರಣಮಯ್ಯಪ್ಪ. ಇಂದಿನ ವಿಶೇಷ ಪಡಿಪೂಜಾ ಕಾರ್ಯಕ್ರಮ ಮತ್ತು ವೀರಮಣಿ ಸ್ವಾಮಿಗಳ ಭಜನಾ ಕಾರ್ಯಕ್ರಮ ಇರುತ್ತದೆ. ಈ ಎಲ್ಲ ಭಜನಾ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಭಕ್ತಾದಿಗಳೇ ಸಾಷ್ಟಾಂಗ ನಮಸ್ಕಾರಗಳು ಮತ್ತು ಅಯ್ಯಪ್ಪ ಸ್ವಾಮಿಗಳಿಗೆ ಭಕ್ತಿಪೂರ್ವಕ ನಮನವನ್ನು ಸಲ್ಲಿಸುತ್ತೇನೆ. ಮತ್ತು ವೀರಮಣಿ ರಾಜು ಬಂದಿರುವ ನಮ್ಮ ತುಮಕೂರಿಗೆ ಅದ್ಭುತವಾದ ಒಂದು, ನನಗೆ ಮಾತಾಡೋಕ್ಕೆ ದಯವಿಟ್ಟು ಆಗ್ತಾಯಿಲ್ಲ, ಆದರೆ ಭಾಳ ಜನ ಬಂದಿದ್ದಾರೆ. ಮಳೆ ಒಂದು ನಮಗೆ ಕಮ್ಮಿ ಆದರೆ ಒಂದು ಸಾಕು, ದೇವರಲ್ಲಿ ಬೇಡ್ಕೊಡ್ತೀನಿ.
ಸ್ವಾಮಿಯೇ ಶರಣಮಯ್ಯಪ್ಪ. ನಾನು ವಸಂತ್ ಕುಮಾರ್ ಅಂತೇಳಿ ಅಯ್ಯಪ್ಪನ ಗೀತೆಗಳ ಗಾಯಕ, ನೀಲಕಂಠೇಶ್ವರ ಭಜನಾ ಮಂಡಳಿ, ಶ್ರೀರಾಮನಗರ, ತುಮಕೂರು. ಈ ದಿನ ವಿಶೇಷವಾಗಿ 18 ಪಡಿಗಳನ್ನು ನಿರ್ಮಾಣ ಮಾಡಿ ತುಮಕೂರಿನ ಅಗ್ರಹಾರದ ಶಿಶುವಿಹಾರದಲ್ಲಿ ಭಜನಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಶ್ರೀ ವೀರಮಣಿ ರಾಜು ಸ್ವಾಮಿಗಳ ಭಜನಾ ಕಾರ್ಯಕ್ರಮ, ದಕ್ಷಿಣ ಭಾರತದ ಖ್ಯಾತ ಗಾಯಕರು. ಭಾಳ ವಿಶೇಷವಾಗಿ ಈ ದಿನ ಕಾರ್ಯಕ್ರಮ ನಡೀತಾ ಇದೆ.
ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಸೇರಿದ್ದಾರೆ. ಬಹಳ ಸಂತೋಷದ ವಿಷಯ. ನಮ್ಮ ತತ್ವಮಸಿ ಭಕ್ತ ಮಂಡಳಿ ಅಗ್ರಹಾರ ತುಮಕೂರು ಇವರ ಬಹಳ ವರ್ಷಗಳ ಆಸೆ ಇದನ್ನು ಈಡೇರ್ತಾ ಇದೆ. ಆಗಮಿಸಿರುವಂಥ ಎಲ್ಲ ಭಕ್ತಾದಿಗಳಿಗೂ ತುಮಕೂರಿನ ಸಮಸ್ತ ಜನತೆಗೂ ಧನ್ಯವಾದಗಳು. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಬಹಳ ವಿಶೇಷವಾಗಿ ಈ ದಿನ ಸುಮಾರು 3000 ಜನಕ್ಕೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅರವಣ ಪಾಯಸ ಕೇರಳದಿಂದ ಬಂದಂಥ ನಮ್ಮ ತಂತ್ರಿಗಳು ಮಾಡಿಸಿದ್ದಾರೆ. ಸುಮಾರು 3000 ಜನಕ್ಕೆ ಅರವಣ ಪ್ರಸಾದ, ಅಪ್ಪಂ ಪ್ರಸಾದ, ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ವಿಧ ವಿಧವಾದಂತಹ ಬಗೆ ಬಗೆಯ ಭಕ್ಷ್ಯಗಳನ್ನು ಸಹ ಇಲ್ಲಿ ದಿನ ಮಾಡಿರ್ತಾರೆ. ಈ ಎಲ್ಲ ಕಾರ್ಯಕ್ರಮ ಆಗಮಿಸಿರುವಂತಹ ಎಲ್ಲ ಭಕ್ತಾದಿಗಳಿಗೆ ಧನ್ಯವಾದಗಳು. ಸ್ವಾಮಿ ಶರಣಂ, ಸ್ವಾಮಿಯ ಶರಣಂ. ಸುಮಾರು ಒಂದು ತಿಂಗಳ ಕಾಲದಿಂದ ನಿರಂತರವಾಗಿ ಈ ಭಾಗದಲ್ಲಿ ಕೆಲಸಗಳನ್ನು ಮಾಡ್ತಾ 18 ತತ್ವಗಳನ್ನು ಹೊಂದಿರುವಂತಹ 18 ಪಡಿಗಳನ್ನು ಪ್ರತಿಷ್ಠಾಪನೆ ಮಾಡಿ ಕೇರಳದಿಂದ ಆಗಮಿಸಿರುವಂತಹ ಆನಂದ ನಂಬೂದರಿ ತಿರುವನಂತಪುರಂರವರಿಂದ ಈ ದಿನ ವಿಶೇಷವಾದಂತಹ ಅವರ ತಂಡದೊಂದಿಗೆ ಭಜನಾ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ, ಪಡಿಪೂಜಾ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮ ವಿಶೇಷವಾಗಿ ಏರ್ಪಡಿಸಲಾಗಿದೆ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಆನಂದ ನಂಬೂದರಿ ಸ್ವಾಮಿಗಳು ಮತ್ತು ಅವರ ಸಹೋದರರು ಮತ್ತು ಅವರ ತಂಡದೊಂದಿಗೆ ಆಗಮಿಸಿ ಸುಮಾರು 12 ಜನಗಳ ತಂಡ ಈ ದಿನ ತುಮಕೂರಿಗೆ ಆಗಮಿಸಿ ಭವ್ಯವಾದಂತಹ ಮಂಟಪ ನಿರ್ಮಾಣದ ಮುಂಭಾಗದಲ್ಲಿ ಪಡಿಪೂಜಾ ಕಾರ್ಯಕ್ರಮ ನಡೀತಾ ಇದೆ.
ಯಾವತ್ತು ಹೋಗೋದು ಇದಕ್ಕೆ?
ನಾಳೆ ಅಪ್ಪ.
ಓಹೋ, ನಾಳೆನೇನಾ?
ಇರ್ಮುಡಿ ನಾಳೆ.
ಅನ್ನದಾನವ ಮಾಡುವರಾಗಿ, ಅನ್ನ ಛತ್ತರ ನೆಟ್ಟವರಾಗಿ, ಅನ್ಯವಾರ್ತೆಯ ಬಿಟ್ಟವರಾಗಿ, ಸುರೇಶಂ ವಿಶ್ವಾಧಾರಂ ಗಗನ ಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದ್ಯಾನಗಮ್ಯಂ ಸರ್ವಲೋಕೈಕನಾಥಂ ವಂದೇ ವಿಷ್ಣುಂ ಭವಭಯಹರಂ ವಂದೇ. ಭಿಕ್ಷೆಗೆ ರಾಗಿ ತಂದಿರ.
ರಾಗಿ ತಂದಿರ, ಭಿಕ್ಷೆಗೆ ರಾಗಿ ತಂದಿರ, ರಾಗಿ ತಂದಿರ, ಭಿಕ್ಷೆಗೆ ರಾಗಿ ತಂದಿರ, ಓ ರಾಗಿ ತಂದಿರ, ಭಿಕ್ಷೆಗೆ ರಾಗಿ ತಂದಿರ. ಯೋಗ್ಯರಾಗಿ ಒಗ್ಯರಾಗಿ ಭಾಗ್ಯವಂತ.
ನಮಸ್ಕಾರ.
ಅಣ್ಣ, ಪ್ಲೇಟ್ ಅಲ್ಲಿ ಅಲ್ಲಿ ಪ್ಲೇಟು.